ಹಾಯ್ ಫ್ರೆಂಡ್ಸ್, ಎಲ್ಲ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಸಹ ಚೆನ್ನಾಗಿದ್ದೀನಿ. ಇದೇನು ಇದು ಚಂದಮಾಮನ್ ತೋರಿಸ್ತಾ ಇದ್ದೀನಿ ಅಂದ್ಕೊಂಡ್ರಾ? ಗುರುವಾರ ನೈಟು ಔಟ್ಸೈಡ್ ಹೋದಾಗ ಆ ರೋಡಲ್ಲಿ ಯಾವ ತುಂಬ ಚೆನ್ನಾಗಿ ಕಾಣ್ತಿತ್ತು ಅಂತ ಒಂದು ವಿಡಿಯೋ ಮಾಡಿಕೊಂಡೆ. ಸೊ ಅದನ್ನು ನಿಮ್ಮ ಹತ್ರ ಶೇರ್ ಮಾಡ್ತಾಯಿದ್ದೀನಿ. ಇನ್ನು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಬೆಲ್ಲೈಕನ್ ಮಾಡಿ. ಇದು ಶುಕ್ರವಾರದ ವ್ಲಾಗ್ ಆಗಿರುತ್ತೆ. ಶುಕ್ರವಾರ ನಾವು ಎಲ್ಲಿ ಹೋಗಿದ್ವಿ, ಏನೆಲ್ಲ ಮಾಡಿದ್ವಿ ಅಂತ ನೋಡ್ಕೊಂಡು ಬರೋಣ ಬನ್ನಿ.
ಹಾಯ್ ಫ್ರೆಂಡ್ಸ್, ಗುಡ್ ಮಾರ್ನಿಂಗ್. ಶುಕ್ರವಾರದ ವ್ಲಾಗ್ ಆಗಿರುತ್ತೆ ಇವತ್ತು. ತೇಜು ಬ್ರೇಕ್ಫಾಸ್ಟ್ಗೆ ಸೊ ಜಿ ಆರ್ ಬಿಯಿಂದ ರವೆ ಇಡ್ಲಿ ಸೂಪರಾಗಿ ಆಗುತ್ತೆ. ಸೊ ಇದು ರವೆ ಇಡ್ಲಿ ಮಾಡೋಣ ಅಂತ ಇವತ್ತು ಮಾಡ್ತಾಯಿದ್ದೀನಿ. ಈ ರೀತಿ ರೆಡಿಮೇಡ್ ಮಿಕ್ಸ್ ತೊಗೊಂಡ್ರೆ ಸ್ವಲ್ಪ ಬೇಗ ಕ್ವಿಕ್ಕಾಗಿ ಆಗುತ್ತೆ, ಹಾಗಾಗಿ ತ ತೊಗೊಂಡಿಟ್ಕೊಂಡಿದ್ದೀನಿ. ಸೊ ಈಗ ನಾನು ಮೊಸರು ಮತ್ತು ರವೆನ ಹಾಕಿ ಮಿಕ್ಸ್ ಮಾಡ್ಕೊತಾಯಿದ್ದೀನಿ. ಬನ್ನಿ, ಈಗ ರವೆಗೆ ಸ್ವಲ್ಪ ಮೊಸರನ್ನ ಹಾಕಿ ಸ್ವಲ್ಪ ನೀರು ಹಾಕಿ ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಒಂದು ಟ್ವೆಂಟಿ ಮಿನಿಟ್ಸ್ ಬಿಟ್ಟರೆ ಸಾಕು, ರವೆ ಇಡ್ಲಿ ಸಾಫ್ಟಾಗಿ ಬರುತ್ತೆ. ಸೊ ಇನ್ನೊಂದು ಸ್ವಲ್ಪ ನೀರು ಹಾಕ್ಕೋಬೇಕು, ಇಲ್ಲಾಂದರೆ ಫುಲ್ ಗಟ್ಟಿ ಗಟ್ಟಿ ಆಗಿಬಿಡುತ್ತೆ ರವೆ ಬೆಂದ ಮೇಲೆ. ಸೊ ಈ ರೀತಿ ಆದಮೇಲೆ ಸೊ ಇಡ್ಲಿಗೆ ಹಾಕೋಣ. ಸೊ ಈ ರೀತಿ ಆಯಿಲ್ನ ಅಪ್ಲೈ ಮಾಡ್ತಾಯಿದ್ದೀನಿ ಸುತ್ತ. ಆಯಿಲ್ ಆದರೂ ಹಾಕ್ಬೋದು, ಇಲ್ಲ ತುಪ್ಪ ಆದರೂ ಹಾಕ್ಬೋದು. ಸೊ ಆಯಿಲೆಲ್ಲ ಎಲ್ಲದಕ್ಕೂ ಅಪ್ಲೈ ಮಾಡ್ಕೊಂಡಿದ್ದಾಯಿತು. ಸೊ ಈಗ ಮಿಕ್ಸ್ ಮಾಡಿರೋಂತಹ ಮಿಶ್ರಣನ ಹಾಕ್ತಾಯಿದ್ದೀನಿ. ಸೊ ಈ ರೀತಿ ಎಲ್ಲದಕ್ಕೂ ಸ್ವಲ್ಪ ಸ್ವಲ್ಪ ಹಾಕೋಣ. ಹಾಕಿದ್ರೆ ಅದು ಸ್ವಲ್ಪ ಊದುತ್ತಲ್ವಾ, ನಾನಿಲ್ಲಿ ಸ್ವಲ್ಪ ಕ್ವಾಂಟಿಟಿ ಮಾತ್ರ ಹಾಕ್ತಾಯಿದ್ದೀನಿ. ಆಲ್ರೆಡಿ ಆಲ್ರೆಡಿ ನೀರು ಕಾಯೋದಕ್ಕೆ ಇಟ್ಟಿದ್ದೆ. ಸೊ ಈಗ ಇಡ್ಲಿ ಪ್ಲೇಟ್ಗಳನ್ನ ಇಟ್ಟಿದ್ದೀನಿ. ಸ್ವಲ್ಪ ಒಂದು ಹತ್ತು ನಿಮಿಷ ಬೇಯಿಸಿದ್ರೆ ಇಡ್ಲಿ ರೆಡಿಯಾಗಿರುತ್ತೆ. ಮಾರ್ನಿಂಗ್ ಬಿಸಿ ನೀರು, ಒಂದು ಗ್ಲಾಸ್ ಬಿಸಿ ನೀರು ಕುಡಿಯೋದು ಅಭ್ಯಾಸ ಮಾಡ್ಕೊಂಡಿದ್ದೀವಿ, ಒಳ್ಳೆಯದು. ಬೆಳಗ್ಗೆ ಟೈಮು ಬಿಸಿ ನೀರು ಕುಡಿಯೋದ್ರಿಂದ ತುಂಬ ಆರೋಗ್ಯಕ್ಕೆ ಒಳ್ಳೆಯದು ಅಂತಲೇ ಹೇಳ್ಬೋದು. ನೆನೆಸಿಟ್ಟ ಬಾದಾಮಿನ ಸಿಪ್ಪೆ ತೆಗೆದು ತೇಜುಗೆ ತಿನ್ನೋದು ಕೊಡ್ತೀನಿ. ಈ ರೀತಿ ಕೊಡೋದ್ರಿಂದ ಹೆಲ್ತಿಗೂ ಒಳ್ಳೆಯದು ಮತ್ತು ನೆನಪಿನ ಶಕ್ತಿ ಎಲ್ಲ ಚೆನ್ನಾಗಿರುತ್ತೆ ಮಕ್ಕಳಿಗೆ. ಈ ರೀತಿ ಬಿಡಿಸಿ ಇಟ್ಟು ಸೊ ಮಕ್ಕಳಿಗೆ ಕೊಟ್ಟರೆ ಅಥವಾ ದೊಡ್ಡವರು ತಿನ್ಬೋದು, ಮಕ್ಕಳು ಸಹ ತಿನ್ಬೋದು, ಆರೋಗ್ಯಕ್ಕೆ ತುಂಬ ಒಳ್ಳೆಯದು.
ತೇಜುಮ ಸಿಯರ್.
ಎಂದು.
ಸೊ ಮೊಳಕೆ ಕಾಳು ಮತ್ತು ಸೊಪ್ಪು ಹಾಕಿ ಸಾಂಬಾರು ಮಾಡಿದ್ದೆ, ರೆಡಿಯಾಗಿದೆ. ಚಟ್ನಿ ಅಂದರೆ ಮಧ್ಯಾಹ್ನ ಅಷ್ಟರಲ್ಲಿ ಒಂಥರ ಆಗೋಗ್ಬಿಡುತ್ತಲ್ಲ, ಹಾಗಾಗಿ ಒಟ್ಟಿಗೆ ಸಾಂಬಾರೇ ಮಾಡಿದೆ. ರವೆ ಇಡ್ಲಿ ರೆಡಿಯಾಗಿದೆ. ಸೊ ನೋಡಿ, ಸ್ಪೂನಲ್ಲಿ ಈ ರೀತಿ ತೆಗೆದ್ರೆ ಎಷ್ಟು ಚೆನ್ನಾಗಿ ಸಾಫ್ಟಾಗಿ ಬರುತ್ತೆ ಅಂತ ನೋಡಿ, ಎಷ್ಟು ಸಾಫ್ಟಾಗಿ ಬಂದಿದೆ. ಆಪಲ್ಲು, ಪ್ರೊಮೊಗ್ರೆನೇಟು, ಬಾದಾಮಿ, ಗೋಡಂಬಿ, ದ್ರಾಕ್ಷಿ, ಆಮೇಲೆ ಕುಂಬಳಕಾಯಿ ಬೀಜ, ನೋಡಿ ಸೀಡ್ಸು, ಈ ರೀತಿ ಎಲ್ಲ ಹಾಕಿ ಕೊಟ್ಟರೆ ಮಕ್ಕಳಿಗೆ ತುಂಬ ಖುಷಿಯಾಗಿ ತಿಂತಾರೆ. ಪ್ರೋಟೀನ್ ಅಂತಲೇ ಹೇಳ್ಬೋದು. ಸ್ನ್ಯಾಕ್ಸ್ಗೆ ಈ ರೀತಿ ಹಾಕಿ ಕಳಿಸಿದ್ರೆ ತುಂಬ ಒಳ್ಳೆಯದು. ಬೇಕ್ರಿ ಐಟಮ್ಸ್ಗಿಂತ ಈ ರೀತಿ ಹಾಕಿಕೊಟ್ರೆ ತುಂಬ ಅವ್ರಿಗೆ ಹೆಲ್ದಿಯಾಗಿರ್ತಾರೆ. ಬೆಳಗ್ಗೆ ತೇಜುನ ಸ್ಕೂಲಿಗೆ ಕಳಿಸಿ ನಾವು ರೆಡಿಯಾಗಿ ಹೊರಟ್ವಿ. ಎಲ್ಲಿಗೆ ಹೊರಟ್ವಿ ಅಂದ್ಕೊಂಡ್ರೆ ಸ್ಕೂಲ್ ಹತ್ರ ಹೋಗೋಣ ಅಂತ ಹೊರಟಿದ್ದೀವಿ ಸ್ಕೂಲ್ಗೆ. ಯಾಕೆ ಅಂದರೆ ನನ್ನ ಮಗಂದು ಟಿ ಸಿ ಅಪ್ಲೈ ಮಾಡಿದ್ವಿ, ಸೊ ತೊಗೊಂಡು ಬರೋಣ ಅಂತ ಹೊರಟ್ವಿ. ಸೊ ಅಪ್ಪರ್ I D ಕೊಡೋದಕ್ಕೆ ವೆಯ್ಟ್ ಮಾಡಿಸಿದ್ರು, ಬಟ್ ಸರ್ವರ್ ಡೌನ್ ಇದೆ ಅಂತ ವಾಪಸ್ ಇದಾಯಿತು. ಸೊ ಎಷ್ಟು ಎಷ್ಟೊತ್ತು ಗಂಟೆ ವೆಯ್ಟ್ ಮಾಡಿದ್ರು ಆಗಿಲ್ಲ. ಹಾಗೆ ನಾವು ಮುಗಿಸ್ಕೊಂಡು ಸ್ಕೂಲ್ ಕೆಲಸ ಮುಗಿಸ್ಕೊಂಡು ಮಧ್ಯಾಹ್ನನೇ ಮಾರ್ಕೆಟ್ಗೆ ಹೋದ್ವಿ. ಯಾಕೆ ಅಂತ ಅಂದರೆ ಎಲ್ಲರಿಗೂ ಗೊತ್ತಿರೋ ಹಾಗೆ ಮದುವೆ ಮನೆಗೆ ಸ್ವಲ್ಪ ಐಟಮ್ಸ್ಗಳು ಬೇಕಿತ್ತು. ಸೊ ಹಾಗಾಗಿ ತಗೊಳ್ಳೋಣ ಅಂತ ಹೊರಟ್ವಿ. ಸೊ ಹಾಗೆ ಒಂದು ಅಂಗಡಿದು ವ್ಲಾಗ್ ಮಾಡೋಣ ಅಂತ ಮಾಡ್ತಾಯಿದ್ದೀನಿ. ಎಷ್ಟು ಯಾವ್ಯಾವ ರೀತಿ ಬೇಕು, ಯಾವ್ಯಾವ ರೀತಿ ಕ್ವಾಂಟಿಟಿ ಬೇಕು ಹೋಲ್ಸೇಲ್ ರೇಟ್ಗೆ. ಸೊ ಮಾರ್ಕೆಟ್ ಮೆಟ್ರೋ ಸ್ಟೇಷನ್ ಆಪೋಸಿಟೇ ಇದೆ ಒಂದು ಐದಾರು ಅಂಗಡಿ. ಸೊ ಇದರಲ್ಲಿ ನಾವು ಕಾಫಿ ಫಿಲ್ಟರ್ ತೊಗೊಂಡಿದ್ವಿ. ತುಂಬ ಕ್ವಾಲಿಟಿ ಮತ್ತು ಬಾಳಿಕೆ ಬಂದಿದೆ. ಹಾಗಾಗಿ ಇದೇ ಅಂಗಡಿಗೆ ಹೋದ್ವಿ ನಾವು. ಪ್ರತಿಯೊಂದು ಎ ಟು ಝೆಡ್ ಸಿಗುತ್ತೆ, ಹೋಟೆಲ್ ಐಟಮ್ಸಿಂದ ಹಿಡಿದು ಮನೆಗೆ ಬೇಕಾಗಿರೋ ಐಟಮ್ಗಳೆಲ್ಲ ಸಿಗುತ್ತೆ ಎ ಟು ಝೆಡ್ಡು. ಸೊ ಯಾರಿಗೆಲ್ಲ ಹೋಲ್ಸೇಲ್ ಪ್ರೈಸಲ್ಲಿ ಬೇಕೋ ಸೊ ಹೋಗಿ ವಿಸಿಟ್ ಮಾಡ್ಬೋದು. ಆದರೆ ಮೊದಲಕ್ಕೂ ಇವಾಗೂ ಬೆಲೆಗಳು ಅಜಗಾಂತರ ಇದೆ. ಮೊದಲೆಲ್ಲ ಸ್ಟೀಲ್ ಪಾತ್ರೆಗಳನ್ನ ತೊಗೊಳ್ಳೋದಕ್ಕೆ ಒಂದು ಒಂದು ಮೂರು ಸಾವಿರ ಕೊಟ್ಟರೆ ಒಂದು ಚೀಲ ತುಂಬುತ್ತೆ ಅಂತ ಹೇಳ್ಬೋದಿತ್ತು. ಬಟ್ ಈಗ ಒಂದು ಮೂರು ಸಾವಿರ ಕೊಟ್ಟರೆ ಒಂದು ನಾಲ್ಕು ಪಾತ್ರೆಗಳು ಕೈಯಲ್ಲಿ ಇಟ್ಕೊಂಡು ಬರಬೇಕು, ಅಷ್ಟೇ ಬರೋದು. ಮಾತ್ರ ನಮಗಂತೂ ಪ್ರೈಸ್ನೆಲ್ಲ ಕೇಳಿ ಶಾಕ್ ಆಗೋದ್ವಿ. ಹೋಲ್ಸೇಲ್ ರೇಟಲ್ಲೂ ಸಹ ಇಷ್ಟೊಂದಿದ್ರೆ ಮತ್ತು ರೀಟೇಲಲ್ಲಿ ಇನ್ಯಾವ ರೀತಿ ಸೇಲ್ ಮಾಡ್ತಾ ಇರ್ತಾರೆ ಅನ್ನೋದೇ ನಮಗೆ ಗಾಬರಿನೇ ಆಗೋಯ್ತು. ನನಗಂತೂ ತಲೆನೋವು ಬಂದ್ಬಿಡ್ತು. ಆ ಪ್ರೈಸ್ ಕೇಳ್ತಾ ಇದ್ದರೆ ಸಿಕ್ಕಾಪಟ್ಟೆ ತಲೆನೋವು ಬಂತು, ಅಷ್ಟು ರೇಟ್ ಜಾಸ್ತಿ ಆಗಿದೆ. ಅದರಲ್ಲಿ ಬೇರೆ ಜಿ ಎಸ್ ಟಿ ಬೇರೆ.
ಪಾ ತ ಕೇಳ್ತಾ ಇದ್ದರೆ ಒಂದೊಂದು ಪ್ರೈಸೂ ಸಹ ತಲೆ ಗಿರ್ರಂತ ತಿರುಗಿ ಅಲ್ಲೇ ಬೀಳಬೇಕು. ಅಷ್ಟು ಪ್ರತಿಯೊಂದು ಪ್ರಾಡಕ್ಟ್ಗಳ ಮೇಲೂ ಸಹ ಪ್ರೈಸಸ್ಸು ಜಾಸ್ತಿನೇ ಮಾಡಿದ್ದಾರೆ ಗೌರ್ಮೆಂಟವರು. ಯಾಕೆ ಅಂತ ಗೊತ್ತಿಲ್ಲ. ಈ ಜನಸಾಮಾನ್ಯರು ಏನು ತೊಗೊಳೋದಕ್ಕೂ ಹಿಂದೆ ಮುಂದೆ ನೋಡಬೇಕು, ಅಥವಾ ಏನಾದರೂ ಯೂಸ್ ಮಾಡಬೇಕು ಅಂದ್ರೂ ಹಿಂದೆ ಮುಂದೆ ಮಾಡಿ ಯೋಚನೆ ಮಾಡಬೇಕಾಗತ್ತೆ. ಅಷ್ಟರ ಮಟ್ಟಿಗೆ ನಮ್ಮ ಕರ್ನಾಟಕದ ಪರಿಸ್ಥಿತಿ ಆಗಿದೆ ಅಂತಲೇ ಹೇಳ್ಬೋದು. ಒಂದು ಚೊಂಬು ತಗೋಬೇಕು ಅಂದರೆ ಮೊದಲೆಲ್ಲ ನೂರು ರೂಪಾಯಿ ಇತ್ತು, ನೂರು ಐವತ್ತೋ ಇರೋದು ಒಂದು ಎರಡು ಮೂರು ವರ್ಷದ ಹಿಂದೆ. ಈಗ ಒಂದು ಚೊಂಬು ತಗೋಬೇಕು ಅಂದರೂ ನಾನ್ನೂರು ಐನೂರು ರೂಪಾಯಿ ಕೊಡಬೇಕು. ನೀವು ನೋಡ್ತಾ ಇದ್ದೀರ ಅಲ್ಲೇ ಮೇಲೆ. ಸೊ ಅದು ಐನೂರು ರೂಪಾಯಿ ಒಂದು ಚೊಂಬು. ಕೇಳಿ ಶಾಕ್ ಆಗೋಯ್ತು. ಎಲ್ಲ ತೂಕದ ಲೆಕ್ಕ, ಅಂದರೆ ಕೆ ಜಿ ಲೆಕ್ಕ. ಕೆಲವೊಂದನ್ನು ಮಾತ್ರ ಪೀಸ್ ಲೆಕ್ಕ ಕೊಡ್ತಾರೆ, ಇನ್ನೆಲ್ಲನೂ ಸಹ ತೂಕದ ಲೆಕ್ಕ ಇದೆ. ಬಟ್ ಪ್ರೈಸಸ್ ಕೇಳಿದ್ರೆ ಮಾತ್ರ ತಲೆ ತಿರುಗಿ ಬರೋದಂತೂ ಗ್ಯಾರಂಟಿ. ಒಂದು ಮೊದಲಿಂದಕ್ಕೂ ಇವತ್ತಿನ ರೇಟ್ಗೂ ಅಜಗಾಂತರ ವ್ಯತ್ಯಾಸ ಇದೆ. ಈಗಿನ ಕಾಲದಲ್ಲಿ ಜನ ಜೀವನ ಮಾಡೋದೇ ಕಷ್ಟ ಅಂತಲೇ ಹೇಳ್ಬೋದು. ಅಷ್ಟರ ಮಟ್ಟಿಗೆ ಕಷ್ಟ ಇದೆ ಅಂತಲೇ ಭಾವಿಸ್ತೀನಿ. ನೋಡಿ, ಈ ರೀತಿ ಹೋಟೆಲ್ ನಾವು ಮಾಡ್ತೀವಿ ಅಂದರೆ, ಕ್ಯಾಂಟ್ರೀನ್ ಆಗಿರ್ಬೋದು, ಹೋಟೆಲ್ ಆಗಿರ್ಬೋದು ಮಾಡ್ತೀವಿ ಅಂದರೆ, ಸೊ ಈ ರೀತಿ ದೊಡ್ಡ ದೊಡ್ಡ ಇಡ್ಲಿ ಇಡ್ಲಿ ಕುಕ್ಕರ್ಗಳಾಗಿರ್ಬೋದು, ಮನೆಗೆ ಯೂಸ್ ಮಾಡುವಂತಹ ಇಡ್ಲಿ ಕುಕ್ಕರ್ ಆಗಿರ್ಬೋದು, ನೋಡ್ತಾ ಇರ್ಬೋದು ನೀವು. ಈ ಥರ ಎಲ್ಲ ಪಾತ್ರೆ ಸಾಮಾನುಗಳು ಸಹ ಇದೆ, ಎ ಟು ಝೆಡ್ಡು. ಹಾಗೆ ಸ್ವಲ್ಪ ಸ್ಟೀಲ್ ಪಾತ್ರೆಗಳನ್ನ ತಗೊಂಡು ನೆಕ್ಸ್ಟು ಯಾವ ಅಂಗಡಿಗೆ ಹೋದ್ವಿ ಅಂತ ಹೇಳ್ತೀನಿ, ಬನ್ನಿ ಹಾಗೆ ಮುಂದೆ. ಸ್ವಲ್ಪ ದೀಪ ತಗೋಬೇಕಾಗಿತ್ತು. ಸೊ ಹಾಗಾಗಿ ಇಲ್ಲಿ ದೀಪ ಮತ್ತು ಹಿತ್ತಾಳೆ ಪಾತ್ರೆಗಳಿಗೆ ಏನೇನಿದೆಯೋ ಪ್ರತಿಯೊಂದು ಇಲ್ಲಿ ಸಿಗತ್ತೆ ರೀಸನಬಲ್ ಪ್ರೈಸ್ಗೆ. ಪಾಪ ಇವರು ಒಂದು ದೀಪಾಲೆ ಕಂಬ, ನವಿಲು ಪಿಕಾಕ್ ಇರೋವಂತಹ ದೀಪಾಲೆ ಕಂಬನ ನೋಡಿದ್ದೆ. ಸೊ ಅದಕ್ಕೆ ತೌಸಂಡ್ ಸೆವೆನ್ ಹಂಡ್ರೆಡ್ ಹೇಳಿದರು. ಸೊ ಅದಕ್ಕೆ ನಾನು ಮಾತಾಡಿದ್ದು ಸ್ವಲ್ಪ ಕಮ್ಮಿ ರೇಟಿಗೆ ಮಾತಾಡಿದ್ವಿ, ಅವರು ಪಾಪ ಅದೇ ರೇಟ್ಗೆ ಕೊಟ್ಟರು. ಇಲ್ಲಿರೋ ಐಟಮ್ಗಳು ನೀವೇ ನೋಡ್ತಾ ಇರ್ಬೋದು, ಎಷ್ಟು ಚೆನ್ನಾಗಿದೆ ಅಂದರೆ ಅಷ್ಟು ಚೆನ್ನಾಗಿದೆ. ಒಂದೊಂದು ಕೆತ್ತನೆಯನ್ನು, ಒಂದು ಮ್ಯಾನುಫ್ಯಾಕ್ಚರಿಂಗ್ ಫಿನಿಶಿಂಗ್ ಆಗಿರ್ಬೋದು, ಪ್ರತಿಯೊಂದು ಚೆನ್ನಾಗಿ ಬಂದಿದೆ ಮಾತ್ರ. ಸೊ ಅದೇ ಮಾರ್ಕೆಟಲ್ಲೇ ಮೆಟ್ರೋ ಸ್ಟೇಷನ್ ಆಪೋಸಿಟು ಸ್ಟೀಲ್ ಅಂಗಡಿಗಳಿದೆಯಲ್ಲ, ಅದ್ರ ಪಕ್ಕದ ರೋಡಲ್ಲೇ ಇದು ಸಿಗುತ್ತೆ. ಸೊ ತುಂಬ ಅಂದರೆ ತುಂಬ ಚೆನ್ನಾಗಿತ್ತು. ನೋಡಿ, ಇಲ್ಲಿ ನಾನೇನು ತೋರಿಸ್ತಾ ಇದ್ದೀನೋ ಪಿಕಾಕ್ ಡಿಸೈನು, ಸೊ ಅದನ್ನೇ ನಾವು ತಗೊಂಡಿದ್ದು.
ತುಂಬ ಚೆನ್ನಾಗಿತ್ತು ಅಂತ ಹೇಳಿ ಮಾತಾಡಿ ರೀಸನಬಲ್ ಪ್ರೈಸ್ಗೆ ಕೊಟ್ಟರು. ನೋಡಿ, ಈ ಪಿಕಾಕ್ ಡಿಸೈನ್ ತುಂಬ ಇಷ್ಟ ಆಯಿತು ನನಗಂತೂ. ಹಾಗಾಗಿ ಇದನ್ನು ತಗೊಂಡು ಮಾರ್ಕೆಟಿಂದ ಮನೆಗೆ ಬಂದ್ವಿ. ಅಬ್ಬಬ್ಬಾ, ಮಾರ್ಕೆಟಲ್ಲಿ ಶಾಪಿಂಗ್ ಮಾಡೋದು ಸಾಕು, ಮದುವೆ ಮಾಡೋದು ಸಾಕು, ಓಡಾಟನೇ ಸಾಕು ಅನಿಸುತ್ತೆ. ಒಂದೊಂದ್ಸಲಿ ಮಾರ್ಕೆಟ್ ಕಿರಿಕಿರಿ ನೆನ್ಸ್ಕೊಂಡ್ರೆ ತಲೆ ಪೇನ್ ಆಗೋಗುತ್ತೆ.
ಈ ಎರಡೇ ಸೈಜಾ ಸರ್ ಇರೋದು?
ಆ ಟ್ರಾಫಿಕ್ಕು, ಆ ಜಂಜಾಟ, ಯಪ್ಪಾ ಅನ್ಸ್ಬಿಡುತ್ತೆ.
ಪಿಕಾಕ್ ಟೈಪಲ್ಲಿ.
ಮೊಬೈಲ್ ವೀಡಿಯೋ ಮಾಡೋದಕ್ಕೂ ಕಷ್ಟ ಆಗುತ್ತೆ ಆ ಟೈಮಲ್ಲಿ. ಇವತ್ತಿನ ವ್ಲಾಗ್ ಫ್ರೈಡೇ ವ್ಲಾಗ್ ಇದಾಗಿತ್ತು. ಸೊ ಯಾರಿಗೆಲ್ಲ ಇಷ್ಟ ಆಗಿದೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್.